ನಾನು ಬಿ ಡಿಸಿಸಿ ಬ್ಯಾಂಕ್ ಬ್ಯಾಂಕಿನಲ್ಲಿ ಬ್ಯಾಂಕ್ ನಿರೀಕ್ಷಕರಂದು ಅತ್ನಿ ಬ್ರಾಂಚ್ ನಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಈಗ ಹೇಳುವ ಮುಖ್ಯ ಇಲ್ಲಿ ತಾತ್ಪರ್ಯ ಏನಂದ್ರೆ ನಿನ್ನೆ ನಡೆದ ಘಟನೆ ಬಗ್ಗೆ ವಿವರಿಸುತ್ತಾ ಹೋಗ್ತೇನೆ ನಾನು ಈ ಕರೇನ್ ಅವರ ಅಧ್ಯಕ್ಷರ ಆದ ನಮ್ಮ ಯೂನಿಯನ್ ಅಧ್ಯಕ್ಷರು ನಿನ್ನೆ ಬಂದು ಏನು ನಿಮಗೆ ಹೇಳಿರ್ತಾರೆ ಅದು ತಾತ್ಪರ್ಯವನ್ನು ನಾವು ಇವತ್ತು ವಿವರಿಸ್ತೇನೆ ಮುಖ್ಯವಾಗಿ ಅವರು ಒಂದು ಎಂಬತ್ ಲಕ್ಷದ ಕಾರ್ ತಗೋತೀನ ಹೇಳಿದ್ರ ಅದಕ್ಕೆ ನೀವು ಯೂನಿಯನ್ದವ್ರಿ ಎಲ್ಲ ಸದಸ್ಯರು ನೀವು ಹಣ ನೀಡಬೇಕಂತ ನಮ್ ನಾವು ನಾವೊಂದು ಯೂನಿಯನ್ದಾಗ ಇದ್ದ ಸದಸ್ಯರು ನಮ್ಗೆ ಕೊಡಕಾಗೋದಲ್ಪ ಅಂತಂದು ನಾವು ಮೊದಲ ಮೂಲತ ಹೇಳಿದ್ವಿ ಆದ್ರೂ ಅವರ ಆ ವಿಚಾರ ಇಟ್ಟು ಅವ್ರ ಮನುಷ್ಯನಲ್ಲಿ ಇತ್ತ ಮುಖ್ಯವಾಗಿ ಕೆಲವೊಂದು ಸದಸ್ಯರು ನಮ್ಮ ಯೂನಿಯನ್ ಸದಸ್ಯರು ಹಾಕಿದ್ರು ನಾವು ಹಾಕಲ್ದವ್ರ ವಿಚಾರದಾಗ ಅವನ ಶೇಡ್ ಇತ್ತು ಆದ್ರೆ ಈ ಘಟನೆ ಹಿನ್ನೆಲೆ ಮೇನ್ ಮುಖ್ಯವಾಗಿ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ತಾರು ರಾತ್ರಿ ಎಂಟು ಹದಿನೈದಕ್ಕೆ ಬಸವರಾಜ್ ಕಮಿತಿ ನಮ್ಮ ಯೂನಿಯನ್ ಕಾರ್ಯದರ್ಶಿ ಅಭಯ್ ಲಕ್ಕಡಿ ಹಾಗೂ ಮಹಾಬಲ್ ಪಾಟೀಲ್ ಅತ್ತ ಯೂನಿಯನ್ ಪದಾಧಿಕಾರಿಗಳು ನಮ್ಮ ಜ್ಯೋತಿ ನಗರ ಅತ್ನಿಯಲ್ಲಿ ರಾತ್ರಿ ಎಂಟು ಮೂವತ್ತಕ್ಕೆ ಬಂದು ನಮ್ಮ ಮೇಲೆ ಹಲ್ಲಿಗೆ ಮಾಡಿದ್ರು ಆದ್ರೆ ಏನ್ ಮಾಡಿದ್ರು ಯಾಕಪ್ಪ ನೀವು ಹಿಂಗ ಮಾಡತ್ತಿರಿ ಅಲ್ಲ ಮಾೆ ಇದು ಮುಖ್ಯವಾಗಿ ಇರು ಕಾರಣ ಒಂದು ಕಾರ್ ಗಾಡಿಗೆ ನಾವು ರೊಕ್ಕ ಹಾಕಿಲ್ಲತ್ತ ಆದ್ರೆ ಮುಖ್ಯವಾಗಿ ಕಾರಣ ಏನಂದ್ರ ಇವ್ರ ಈ ವಿಚಾರ ಅದನ್ನ ಕೇಳಬಿಟ್ಟಿಗೆ ಏ ಮಾನ್ಯ ನೀವು ನಂದೇಶ್ವರ ಟ್ರಾನ್ಸ್ಫರ್ ಆಗಿತ್ಲಾ ಶಂಕರ ಸಾಹೇಬ್ರ ಟ್ರಾನ್ಸ್ಫರ್ ಹಾಕಿ ನಾವು ಮುಖ್ಯ ಕಾರಣದ ನೀವು ಸಾವುಕಾರ ಮುಂದೆ ಹೋಗಿ ಹೇಳಿರಿ ನೀವ್ ನಿಮ್ಮ ನೋಡುತ್ತಾನು ನಿಮ್ ಬಿಡುದಿಲ್ಲ ಹೆಂಗ್ ಬದುಕತಿರಿ ಬದುಕ್ರಿ ಅತಂದ್ರ ಜೀವ ಬದುಕಿ ಹಾಕಾಕ್ ಬಂದ್ರು ನಾವ್ ಹೇಳಿದ್ವು ರಾತ್ರಿ ಎಂಟೂವರೆಗೆ ಈ ಮನಿ ಮುಂದೆ ಬಂದು ಗಲಾಟೆ ಮಾಡ್ತೀರಿ ಅಂದ್ರೆ ಹೆಂಡ್ರ ಮಕ್ಕಳ ವಿಚಾರ ನಮಗೆ ನಮಗ್ ಭಯಭೀತ ಗೊಳಿಸ್ರಿ ಆದ್ರ ಇವ್ರ ವಿಚಾರ ಏನಂದ್ರ ಮುಖ್ಯವಾಗಿ ನಮ್ದ ಅದ ಎಂಬತ್ ಲಕ್ಷ ಕಾರ್ಗೆ ನಾವ್ ಕೊಟ್ಟಿಲ್ಲ ಹಣ ಕೊಟ್ಟಿಲ್ಲ ಅನ್ನೋದ ಉದ್ದೇಶ ಉದ್ದೇಶಮೇನಿತ್ ಆಯ್ತು ಇನ್ನು ಜೀವ ವೇದಿಕೆ ಹಾಕಿದಾಗ ನಮ್ಗೆ ಅನಿಸ್ತು ಇನ್ನು ನಮ್ ಹಿರ್ಯಾರಾದ್ರ ಯಾರ ಯಾರಪ್ಪ ಇನ್ ನಮಗ್ ಹೇಳವ್ರ ಯಾರ ಕೇಳವ್ರ ಯಾರ ಅದಕ್ಕಿ ಮಕ್ಕಳು ನಿಮ್ ನೋಡತ್ತನು ಬಿಡ್ತನು ನೀವು ಎಲ್ಲಿ ಹೋಗ್ತಿರೋ ನೋಡನು ಅಂತಂದ್ ಅವಾಚಿ ಶಬ್ದಗಳನ್ನು ಮಾತಾಡಿದ್ರು ನಮ್ ಕೂಡ ಆದ್ರೆ ನಾವ್ ಇನ್ನೇನ್ ಯಾರು ಹೇಳುದು ನಮ್ಮ ಮನ್ಯಾನವ್ರಿಗೆ ಹೇಳು ಏನ ನಮ್ ನಮಗೆ ಕೆಲಸ ಇಡ್ಸ್ಕೊಟ್ಟವ್ರ ಸಹಕಾರ ಅಂತ ವಿಚಾರ ಬರ್ತು ನೀವ್ ನೋಡ್ರಿಪ್ಪ ನೀವ್ ಏನ್ ಮಾಡ್ತೀರಿ ಮಾಡ್ಕೋಗ್ರಿ ನಿಮ್ ಸಾಕ್ಷಿ ಇದ್ರ ಆಧಾರ್ಗಳು ನೀವು ತೊಗೊಂಡ್ ಬರ್ರಿ ಮಾತಾಡೋಣ ತಂದಿವು ನಾವು ಏ ನಿಮ್ ನೋಡತಿವ್ ನೀವು ಎಲ್ಲಿ ಹೋಗ್ತಿರೋ ನಾವ್ ಅದ ಇದೀವಿ ಇನ್ನೇನ್ದಾಗ ನಿಮ್ ಟ್ರಾನ್ಸ್ಫರ್ ಮಾಡ್ತೀವ್ ಆದ್ ಮಾಡ್ತೀವಿ ಇದ್ರ ಒಟ್ಟ ಏನ್ ದಬಾಣಿಕೆ ಏನೋ ಜೀವ ಬೆದಕ್ಕೆ ಹೋದ್ರು ಹೋಲ್ ಬಿಡು ನೀವು ನಡ್ರಿ ನಾಳೆ ಮಾತಾಡೋಣ ತಂದೇವು ಅಂತ ಇನ್ನೇನ ಯಾರ್ ಹೇಳೋಂದ ಅಲ್ಲಿ ಘಟನೆಯಲ್ಲಿ ಮಹೇಶ್ ಮಾಡಿ ನಾನು ನಮ್ಮ ಮನೆ ಮುಂದಾನೆ ಇದ್ ಘಟನೆ ಇದಾದಾಗ ಇಂಥ ಇನ್ನು ವಿಚಾರ ಮಾಡಿದ್ವಿ ಇನ್ನು ನಮಗೆ ಯಾರು ಹೇಳಬೇಕು ಮತ್ತೆ ಇನ್ನು ನಮ್ಮ ಬ್ಯಾಂಕಿನ ನಿರ್ದೇಶಕರು ಅವರು ಮಾತು ಹೇಳೋನು ಮುಂಜಾನೆ ಅಂದ ನಾನು ಇವರು ಮತ್ತೆ ನನ್ನ ಗೆಳೆಯರಾದ ಮಯಪ್ಪ ಅಡಗಲಿ ಹಾಗೂ ನನ್ನ ಕೆಲವೊಂದು ಸಿಬ್ಬಂದಿಗಳನ್ನ ಕರ್ಕೊಂಡ ಸಾಹ್ಕಾರಿ ಮನೆಗೆ ನಾವು ಹೋದೇವು ಆ ಟೈಮ್ನಾಗ ಅವರು ಅಲ್ಲಿಗೆ ಬಂದರು ಅವ್ರು ಅವ್ರಿಗೆ ಬಂದ್ರು ಇಂಥ ಎಲ್ಲಾರು ಕೂಡಿ ಸಾಹ್ಕಾರ್ ಮನೆ ಒಳಗೆ ಹೋದವು ಅವ್ರ ಸಹಕಾರ ಏನಂದ್ರು ಏ ನೀವ ಯೂನಿಯನ್ ಅಧ್ಯಕ್ಷರ ನೀವ ನಿಮ್ ಕಾರ್ಯಕರ್ತ ನೀವ ಸದಸ್ಯರದರಿ ಇದನ್ನ ಬಗೆಹರಿಸ್ಬೋದು ನಿಮ್ಮದ ನಾನು ಮನಿ ಮುಂದಿಗೆ ಬರಬೇಡ ನೀವು ಹೋರಿ ನಿಮ್ಮ ನಿಮ್ಮ ಅಧ್ಯಕ್ಷರ ಉಪಾಧ್ಯಕ್ಷರದ ಅವ್ರ ಗಮನಕ್ಕೆ ತರೋರ್ರಿ ಅಥ್ ಅವ್ರ ಮನೆಯಿಂದ ಹೊರಗಡೆ ಕಳಿಸ್ರಿ ಹೊರಗಡೆ ಕಳಿಸಿದ ನಂತರ ಏನಾಯ್ತು ಇವ ನಮ್ಗ ಒಂದ್ ಸ್ವಲ್ಪ ನೀವು ಹಿಂಗ್ ಮಾಡತ್ತೀರಿ ಅತಂದ್ ನಮಗೂ ಬಂದಿದ್ರ ಅಂದ ಐತೆ ಅಲ್ಲಿ ಇದ್ದದ ಸಾರ್ವಜನಿಕರು ಬಾಳ ಕಾರ್ಯಕರ್ತರು ಸಹಕಾರ ಬೇಟೆ ಬಂದಿದ್ರು ಅವ್ರು ಅವ್ರ ಅಂದಾಗ ಇಲ್ಪ ನಿಮ್ ಬ್ಯಾಂಕಿನ ಉದ್ದೇಶ ಇಲ್ಲ ಯಾಕೆ ಇದ್ ಮಾಡ್ತೀರಿ ಮತ್ತೊಂದಿಟ್ಟ ಅಲ್ಲೇ ಹೊರಗಡೆ ಹೋಗಿ ಇದ್ ಮಾಡ್ಕೊರ್ಲಿ ಆತಂದ್ ಅಲ್ಲಿ ಅಂದಾಗ ಇವ್ ನಿಂಗಪ್ಪ ಕರೆನ ಅವ್ರ ಏನ್ ಅನ್ಬೇಕ ಅಲ್ಲಿ ಅಲ್ಲಿದ್ದ ಮಂದಿಗೇನ ವಾಚಿ ಶಬ್ದಗಳನ್ನ ಮಾತಾಡಿದ ಮಾತಾಡಿದ ಅವ್ರ ಅಲ್ಲೇ ಸ್ವಲ್ಪ ನೂಕು ನುಗ್ಗಾಟ ಆದಾಗ ಕೆಲವೊಂದು ಅಲ್ಲೇ ಒಂದು ಟೇಬಲ್ ಇದ್ದಲ್ಲಿ ಅವಂಗ ಬಿಡಿತು ಆ ವಿಚಾರದಾಗ ನಾವ ಮಾಡ್ಯಾರ ತಂದ ಇವು ಒಟ್ಟ ಸಹಕಾರ ಮತ್ತೆ ಅಲ್ಲಿ ಇದಕ್ಕ ಯಾವುದೇ ಸಂಬಂಧ ತರ ನಮ್ಮ ಶಾಸಕರಾದ ಲಕ್ಷ್ಮಣ್ ಸೌದಿ ಅವರ ಇಲ್ಲ ಚಿದಾನಂದ್ ಸೌದಿ ಅವ್ರ ಇಲ್ಲ ಶಶಿಕಾಂತ್ ಸೌದಿ ಅವ್ರ ಯಾವುದೇ ರೀತಿಯಿಂದ ಅದಕ್ಕ ಹತ್ತಿಪ್ಪ ಇಲ್ಲ ಇದನ್ನ ಮುಂದಿನ ಬೇಕಾರ ಇವರು ನಮ್ಮ ಅಲ್ಲೇ ಇದ್ರು ಇವರು ಬೇಕಾದ ಕೇಳ್ರಿ ಮಾಧ್ಯಮದವರಿಗೆ ನಾನು ನಮಸ್ಕರಿಸ ಅವತ್ ರಾತ್ರಿ ಘಟನೆ ಬಗ್ಗೆ ಎಲ್ಲ ವಿವರಣೆ ಕೊಟ್ಟಿದ್ರು ನಮ್ ಚೇತನ್ ತಳವ್ರ ಏನಾಯ್ತು ಏನಿಲ್ಲ ಅಂತ ಹಿಂಗ ಆ ಮನ ಮತ್ ರಾತ್ರಿ ಹಿಂಗ ನಮ್ಮ ಮೇಲೆ ಹಲ್ಲೆ ಮಾಡಕ ದೌರ್ಜನ್ಯ ಮಾಡಕ ಬಂದಾರ ಯಾರು ಬಂದಾರ ಚೇತನ್ ಅಂತ ಕೇಳಿನ ಇವ ಬಸವರಾಜ್ ಕಮತ್ಗಿ ಅವ ಯೂನಿಯನ್ ಸೆಕ್ರೆಟರಿ ಅವ ಬಸವರಾಜ್ ಕಮತ್ಗಿ ಮತ್ತು ಮಹಾಬಲ್ ಪಾಟೀಲ್ ಅವಯ್ ಲಕ್ಡಿ ಈ ಮೂರ್ ಜನ ಬಂದಾರ್ ಪಾತ್ರ ನನಗೆ ಹೇಳಿದ ನೀವೇನ್ ದುಡ್ಕಾಕ ಹೋಗ್ಬೇಡ್ರಿ ಏನು ಮಾಡ್ಬೇಡ್ರಿ ಕಾನೂನ್ ಐತಿ ಆ ಕಾನೂನ್ ಪ್ರಕಾರ ನಾವು ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡುವ ಬೇಕಾದ್ರೆ ಇದಕ್ಕೆ ನಮ್ಗೆ ಸಂಬಂಧಪಟ್ಟ್ ನಿರ್ದೇಶಕರಾದ್ರು ಆ ನಿರ್ದೇಶಕರಿಗೆ ನಾವು ನಮ್ಮ ಸಭೆ ಬಗೆಹರಿಸಿಕೊಂಡು ಅಲ್ಲೇ ನಮ್ದು ಏನೈತಿ ಹೇಳಿದ ಅದನ್ನ ಸಾಲ ಏನೋ ನೀವು ಅದ್ರ ಬಗ್ಗೆ ತಿಳಿ ಕಡಿಸ್ಕೊಬಿಡ್ರಿ ಮುಂಜಾನೆ ನೋಡಿನ ಆಯ್ತಾ ಅಂದ್ರೆ ನಾವ್ ಏನ್ ಕಂಪ್ಲೇಂಟ್ ಆ ಕಾನೂನು ಏನು ಇಲ್ಪ ಅಂತ ಹೇಳಿ ನಾವು ಇಲ್ಲಿ ಬಗ್ಗೆ ಇರ್ತಿ ಸಾವ್ಕಾರ ಮಾಡಿ ಅದ್ರ ಬಗ್ಗೆ ಇರ್ತಿ ಬಿಟ್ಟಿವಿ ನಾವು ಯಾಕಂತ ನಮ್ ನಿರ್ದೇಶಕರ ನಮ್ ಬ್ಯಾಂಕಿಂದ ಅಲ್ಲಿ ಓದಿವಿ ಹೋದ್ ನಂತರ ಎಲ್ಲಾರ್ ಕೂಡಿ ಒಳಗೆ ಹೋದೀವಿ ಅವ್ರ ಬಗ್ಗೆ ಬೇಕಂತಂದ್ರ ಸಹಕಾರ ಅಂತ ಅವ್ರು ಹೋದ್ರು ನಾವು ಒಳಗ ಸಹಕಾರ ಏನಾದ್ರು ಏನ್ ಅದಕ್ಕೆ ಬಂದಿರತಿ ಕೇಳ್ರಿ ಡಿ ಸಿ ಬ್ಯಾಂಕ್ ಅಂತ ಹೇಳಿ ಅದಕ್ಕೆ ಬಂದಿರತ್ತೆ ಅಂದ್ರ ನಮ್ ಅದಕ್ಕೆ ನಾನೇನಂದ ಇವ್ರ ಏನಾದ್ರು ಇಲ್ರಿ ಹಿಂಗ ಸೌಕಾರಿ ಹೆಂಗೇರಿ ನೀನ್ ನಿನ್ ಗಲಾಟೆ ಏತಿ ಅಟಂದ್ ಪಿಡ್ಗ ಸಹಕಾರ ಏನಂದ್ರು ಏ ಅಂತ ಎಲ್ಲ ನಮ್ ಕಡೆ ಅಂತ ತರ್ಬಾರಪ್ಪ ನಿಮ್ ಬ್ಯಾಂಕಿನ ಅಧ್ಯಕ್ಷರದವ್ರು ಎಲ್ಲಾದರು ನೀವು ಹೊರಗೆ ಹೋಗಿ ಆ ಕಡೆ ಬರ್ಗರ್ಸ್ಕೋರಿ ಈಗ ನಮ್ ಸಾರ್ವಜನಿಕ ಕೆಲಸದಲ್ಲಿ ನಾವ್ ಮಾಡ್ಬೇಕು ನಿಮ್ ಹೋಗ್ರಿ ನಮ್ ಹೊರಗ ಕಲಸಿರಿ ಎಲ್ಲಾರು ಈಗ ನಾವ್ ಎಲ್ಲಾರು ಹೊರಗ್ ಅವರು ಬಂದ್ರು ಇವ ಜೋರ್ಲೆ ಹೊರಗ್ ಬಂದ್ ಬಾಯ್ ಮಾಡತ್ತ ಇವ್ ನಿಂಗಪ್ಪ ಕರೀನವ್ರು ಇಂಡಿಯನ್ ಅಧ್ಯಕ್ಷ ಹೊರಗ್ ಬಂದ್ ಜೋರ್ಲೆ ಬಾಯ್ ಮಾಡಕಂತ ಬಾಯ್ ಮಾಡತಾನ ಅಲ್ಲಿ ಇರ್ತಕ್ಕಂಥ ಪಬ್ಲಿಕ್ ಏನಂದ್ರ ಜನ ನೂರಾರು ಜನ ಸೇರಿದ್ರು ಅವರು ಅವ್ರು ಏನಂತಂದ್ರು ಇಲ್ಲ ನೀವು ಬಾಯ ಯಾರ ಮಾಡಿ ಪಾಯ್ ಇಲ್ಲಿ ಏನಾದ್ರು ಹೊರಗೆ ಮಾಡ್ಕೋ ಹೋಗಿ ಬಾಯಿ ಇಲ್ಲಿ ನಡಿಪಾ ಅಂತ ನೀವು ನೀವ್ ಅದಕ್ಕೆ ಕಳ್ಸತ್ತರ ಇವ ಏನ್ ಮಾಡಿದ ನೀವ್ ಹೋಗಂಗಿಲ್ಲ ಯಾರೋ ನನ್ ಕೇಳೋರ ಹಂಗ ಹೆಂಗ ಅಂತ ಹೇಳಿ ಅವ್ರಿಗೆ ದಬಾಸ್ಲಾ ಚಾಲ್ ಮಾಡಿ ದಬಾಂತ ಅವ್ರ ಜನರ ಅವ್ರಿಗೇನು ವಿಷಯ ಏನು ಗೊತ್ತಿಲ್ಲ ಇದು ಇಲ್ಲ ಅವ್ರ ಜನ ಅವನ್ನ ನುಗ್ಸಾಕ ಪ್ರಯತ್ನ ಮಾಡಿದ್ರು ನುಗ್ಸುವಾಗ ಏನು ಅಕಸ್ಮಾತ್ ಏನ್ ಮಾಡದ ಹೋಗಿ ಜಾರ್ ಬಿದ್ದ ತಕ್ಷಣ ಅಲ್ಲಿ ಸಹಕಾರ ಮುಂದೆ ಒಂದು ಡೆಸ್ಕ್ ಇತ್ತದ ಏನೋ ಚಪ್ಪಲ ಎರಡು ಅಥವಾ ದೊಡ್ಡ ಡೆಸ್ಕ್ ಇತ್ತು ಆದ್ರ ಡಾಸ್ಕ್ ಹೋಗಿ ಅವ್ನ ತಲೆ ಬಿಡಿತದ ಅದಕ್ಕ ಏನ್ ಮಾಡಿದ್ರು ಇದೆಲ್ಲ ಕೂಡಿ ಇವ್ರು ಬಂದು ನಾವು ನಮ್ ಕಾಣೋ ಪ್ರಕಾರ ನಾವು ಸ್ಟೇಷನ್ ಬರ್ಬೇಕು ಸ್ಟೇಷನ್ ಬಂದಿ ನಾವು ಕಂಪ್ಲೇಂಟ್ ಕೊಡ್ತೀವಿ ನಿನ್ ರಾತ್ರಿ ಹಿಂಗಾಗಿತ್ತು ಅದೇ ಕಾರಣದಿಂದ ನಾವು ಸೌಕರ್ಯ ಮನಿಗ್ ಹೋಗಿದೀವಿ ಆ ಶಂಕರ್ ನಂದೇಶ್ ಟ್ರಾನ್ಸ್ಫರ್ ಮಾಡಕ್ ನೀವೇ ಕಾರಣ ನದಿ ಮಕ್ಳ್ರೆ ಹಂಗ ಹೆಂಗ ತೆರಿಗೆ ಅವಶ್ ಸಿಕ್ಕಾಬ್ರಿ ನಿಧೀಶಿ ಇವ್ರನ್ನ ತೆರಿಗೆ ಮಾಡ್ಯಾರೀ ಮತ್ತ ನಾವು ಆ ವಿಷಯಕ್ಕೆ ನಮ್ಗೆ ಅದಕ್ಕೆ ಸಂಬಂಧ ಇಲ್ಲ ನಾವ್ ಯಾರ ವಿಷಯದಾಗ ಹಸ್ತಕ್ಷೇಪ ಇಲ್ಲ ನಮ್ದು ರೊಕ್ಕ ಹಾಕಿಲ್ಲ ಅಂತ ಇವ್ರು ಕರೆ ಅದಕ್ಕೆ ರೊಕ್ಕ ಹಾಕುದಿಲ್ಲ ಅಂದ್ರ ಪ್ರತಿಯೊಬ್ಬ ಸದಸ್ಯ ಹತ್ತು ಸಾವಿರ ರೂಪಾಯಿ ಹಾಕ್ರ ಇವರು ಕಾರ್ ತಗೊಳ್ರ ಒಬ್ರು ಯೂನಿಯನ್ ಅಧ್ಯಕ್ಷರಿಗೆ ಕಾರ್ ತಗೊಂಡ್ ಕೆಲವಂದ ಈ ಕಾರ್ ನ ಹಾಕೋತಿ ಹತ್ ರೂಪಾಯಿ ಹಾಕಂದ್ರೆ ಇವ್ರು ನಾವೇನ ಹಾಕೋದಿಲ್ಲ ನಮ್ ಕಡೆ ಆಗೋದಿಲ್ಲ ಅಂತನ ಆ ವೈಶಮ್ಯ ಎಲ್ಲಾರೇಲೆ ನಡಗ ಯಾವ್ಯಾವ ನೀವು ಹತ್ತು ಸಾವಿರ ರೂಪಾಯಿ ನೋಡ್ತೀವಿ ಮಕ್ಕಳ ರಾತ್ರಿ ನಿಮ್ ಟ್ರಾನ್ಸ್ಫರ್ ಮಾಡ್ತೀವಿ ಅಲ್ಲಿ ಮಾಡ್ತೀವಿ ಇಲ್ಲಿ ಮಾಡ್ತೀವಿ ಪ್ರತಿಯೊಂದು ವಿಷಯದಾಗ ಕೂಡ ಮಾನಸಿಕ ಕಿರುಕುಳ ಚಿತ್ರ ನಿಮಿಷ ಅದನ್ನ ಅದ್ ಹೇಳ್ಬಾರ್ದವಾಗ ಅಂತ ಪರಿಸ್ಥಿತಿ ಒಳಗೆ ನಾವು ಎಂಪ್ಲಾಯ್ ಇದಂಪ್ಲಾಯ್ ಯಾರ ಮುಂದೂ ಹೇಳಿ ಹತ್ತಾರ ನಾವು ಸಾವಕರ್ಯಂಗ್ ಕೈ ನಾವು ನಡಿಪಣ್ ಹೊರಗೆ ಬರ್ತೇವೆ ಇಲ್ಲಿ ಕಾನೂನು ಪ್ರಕಾರ ನಾವು ಹೋರಾಟ ಮಾಡ್ತೀವಿ ಸ್ಟೇಷನ್ ಬಂದ್ ನಮ್ಮ ಕಂಪ್ಲೇಂಟ್ ಕೊಟ್ಟು ಹೇಳ್ತಾರೆ ಇವರ ನಮ್ಮ ನಿರ್ದೇಶಕರ ಲಕ್ಷ್ಮಣ್ ಸೌದಿ ಅವರ ಚಿದಾನಂದ ಸೌದಿ ಶಶಿಕಾಂತ್ ಸೌದಿ ಅವರ ಈ ಮೂರು ಜನ ಕೂಡ ಇವ್ರ ಮೇಲೆ ಹಲ್ಲೆ ಅಂತ ಮಾಡ್ರೇಳ್ಕ್ರಿಂದ ಕಾರ್ ನೀರಾವರ ನಮ್ದಿದ ಅವ್ರ ಹಲ್ಲೆ ಅಂತ ಮಾಡ್ರೇಳ್ಕ್ರಿಂದ ಅವ್ರ ಮೇಲೆ ಗಂಭೀರವಾದಂತ ಆರೋಪ ಮಾಡಿ ಇವತ್ತ ಅವ್ರನ್ನ ಎಲ್ಲಾ ಈ ಯೂಟ್ಯೂಬ್ ಫೇಸ್ಬುಕ್ ವಾಟ್ಸ್ಆಪ್ ಎಲ್ಲಾ ಹರಿದಾಡಕ್ ಅದು ಅದ್ ಯಾವ್ದು ಸತ್ಯಕ್ಕೆ ದೂರವಾದಂತ ಸ್ವತಃ ನಾ ಶಿವಯೋಗಿಗಳ ಹಣಿಮ್ಯಾ ಹೇಳ್ತಾನ್ರಿ ಸತ್ಯ ಶಿವಯೋಗಿಗಳ ಹಾನಿ ಮನೆ ಹೇಳ್ತಾನು ಸಾಹುಕಾರ ಲಕ್ಷ್ಮಣ ಅವರ ಚಿದಾನಂದ ಸೌದಿಯವರ ಶಶಿಕಾಂತ್ ಸೌದಿ ಅವರ ಯಾರು ಕೂಡ ಬಡಿ ಬಡಿ ಮಾಡಿರೋದ್ರ ಅಂತ ಹೇಳಿ ನಾನ್ ಸ್ಪಷ್ಟ ಶಿವಯೋಗಿ ಅವ್ರ ಅಣಿ ಮನೆ ಹೇಳ್ತಾನೆ ಇಷ್ಟ ಹೇಳಿ ನಮಗೆ ನೀವು ನ್ಯಾಯ ದೊರಕಿ ಕೊಡಬೇಕು ಮುಂದಿನ ನಮಗೂ ಕೂಡ ಜೀವ ಭಯ ನಮಗೂ ಕೂಡ ಜೀವ ಭಯ ಐತಿ ನಿಮ್ನು ನೋಡ್ತೀವಿ ನಿಮ್ನು ನೋಡ್ತೀವಿ ಅದಕ್ಕಿಂತ

ಹತ್ತ ಸಾವಿರ ರೂಪಾಯಿ ಕೊಡ್ಬೇಕ್ರಿ ಬೇಕಾದ್ರೆ ನೀವು ಅದ್ರದ್ದು ರೂಪ ಬೇಕಂದ್ರ ನಾ ಯಾರ ಅಕೌಂಟ್ಗೆ ಹತ್ತ ಸಾವಿರ ರೂಪಾಯಿ ಹೆಸರಕ್ಕೆ ಕೇಕಾರ ಅದನ್ನು ಬೇಕಾದ್ರೆ ನಿಮ್ಗೆ ತಂದು ನಾವು ಮಾಧ್ಯಮದಲ್ಲಿ ಮಾಡ್ತೀನಿ ಸರ್ ಅಕೌಂಟ್ ಕೊಡ್ತೇನೆ ಗೋಳೆ ಮಾಡ್ಯಾರ ಅದನ್ನು ಯಾರೀ ಯಾರು ಕರೆದಿಲ್ರಿ ನಿಮ್ ಅಲ್ಲಿ ನಾವು ಹೋಗಿ ಅವರು ಬಂದಾರ ನಾವ್ ಯಾರು ಸಾವಿರ ರೂಪಾಯಿ ಅಂತ ಹೇಳಿದ್ರ ಏನು ಇಲ್ಲ ಸಾವಿರ ರೂಪಾಯಿ ಏನ್ ನಮ್ಮ ವಿಷಯ ಬಗ್ಗೆ ಗಲಾಟೆ ಗಟ್ಟಲ್ಲ ಈಗ ಅಧ್ಯಕ್ಷರನ್ನ ನಿನ್ನೆ ಮಾಡ್ತಾ ಇದ್ದಾರೆ ಕರ್ಕೊಂಡು ಹೋದವ್ರು ಯಾರು ಅವ್ರು ಅವ್ರ ಮೂರ್ ಜನ ಇದ್ರಲ್ಲ ಏನ್ ಮೂರ್ ಜನ ಬಸವರಾಜ್ ಕಂಪ್ತಿಗೆ ಹೋಗಿದ್ರು ಶಾಸಕರಿಗೆ ಅದ್ರ ಬಗ್ಗೆ ಅದ ನಿನ್ನೆ ಘಟನೆ ಅವ್ರ ಮೂಲ ಕಾರಣ ಅವ್ರ ಅವ್ರ ನಾವ್ ನಾವ್ ಹೋಗ್ಬೇಕು ಸಹಕಾರ ಹೇಳಬೇಕು ಅವರು ಅಲ್ಲೇ ಬಂದ್ರು ಅವ್ರ ಅವನ್ ಕರ್ಕೊಂಡ್ ಬಂದಾರ ಇದು ವಿಷಯ ಸಂಬಂಧ ಇಲ್ಲ ಅಲ್ಲಿ ಇದ್ರ ವಿಚಾರ ಇಲ್ಲ ವಿಷಯ ಸಂಬಂಧ ಇಲ್ಲ ಅವ್ನ ಯಾರು ಕರೆಸಿಲ್ಲ ಯಾರು ಹೇಳಿಲ್ಲ ನಾವು ಹೇಳಿಲ್ಲ ಅವ್ರ ಯಾವ ವಿಷಯಕ್ಕೆ ಹೆಂಗ್ ಬಂದ್ರ ನಮಗ್ ಗೊತ್ತಿಲ್ಲ ಅದ್ ಸಹಕಾರ ಅದನ್ನ ಒಟ್ಟ ಅದನ್ನ ಹಸ್ಕೊಂಡಿಲ್ಲ ಮೇಗ ನೀವ್ ಹೋಗ್ಬಿಟ್ಟು ಹೋಗಂತಂದ್ರ ಆಯ್ತಲ್ರಿ ನೀವ್ ಸಹಕಾರ ಹಸ್ಕೊಂಡಿಲ್ಲ ಅಂದ್ರ ನಾವೇನ್ ಮಾಡಕ್ಕಾಗ್ತೀವಿ

ಮಾಡ್ತಾರ ಸರ ಟ್ರಾನ್ಸ್ಫರ್ ಮಾಡ್ತಿರೋದು ಭಯ ಐತೆ ಸರ್ ಈಗ ಯಾಕಂದ್ರ ಎಲ್ಲಾರು ಟ್ರಾನ್ಸ್ಫರ್ ಮಾಡ್ತಿದ್ರೆ ಎಲ್ಲರಿಗೂ ಭಯ ಐತೆ ಸರ್ ನಾವ್ ಹಾಕೋದಿಲ್ಲ ಹೌದ್ ಸರ್ ಹಾಕುದಿಲ್ಲ ನಾವ್ ಒಂದ್ ಸಾವಿರ ಬರ್ಬೋದು ಕೊಟ್ಟಾರಲ್ರಿ ಸಹಕಾರ ಪಡದಾರು ಇದನ್ನ ಅದ ತಪ್ಪು ಮಾಹಿತಿ ಕೊಡೋದ್ರಿಂದ ಬಂದ್ ನಮಗ ಅಲ್ಲೇ ಮಾಡಾಕ್ ಬಂದ ಈ ಹಲ್ಲೆ ಮೂಲ ಕಾರಣ ನಮ್ಗೆ ಹಲ್ಲೆ ಮಾಡಕ್ ಬಂದ್ರಿ ಸಿಟೇಜ್ ಕೊಡ್ತೇವೆ ಯೂನಿಯನ್ ಪದಾಧಿಕಾರಿಗಳು ಅಂದ್ರ ಅದ್ರಾಗ ಇರ್ಬೇಕು ಈಗ ಅಲ್ಲಿ ಈ ಸಂಬ ಈ ಘಟನೆಗೆ ಸಂಬಂಧ ಇಲ್ಲದ ವ್ಯಕ್ತಿ ಅಲ್ಲಿ ಬರ್ತಾನಂದ್ರ ಮೂಲತಃ ಅವನ ಕಳಿಸಿರ್ಬೇಕ ನಮ್ಮ ಯೂನಿಯನ್ ಕಾರ್ಯದರ್ಶಿ ಅವ್ನು ಬಸವರಾಜ್ ಕಮತಿ ಅಂದ ಅವ್ ಏನು ಕೊಳಮಿತ್ತ ನನ್ ಮನಿಗೆ ಯಾಕೆ ಬರ್ಬೇಕು ರಾತ್ರಿ ಎಂಟುವರೆಗೆ

केलीगर्म कार्टर कौन था जो बिल्कुल आप आदरणीय न्यू ऑल दॉलर का पॉइंट दे शॉट आई सर आदरणीय न्यू ऑल था ना उसका सब आदरणीय ना वही द बैंक पर दस्तावेज़ ಸತ್ಯ ಐತ್ರಿ ಇಲ್ಲಿ ಪ್ರಸ್ತುತ್ ಕೊಡತ್ತ ನಮ್ ಮೊಬೈಲ್ ನಂಬರ್ ತಗೊಂಡ್ ಕೊಡ್ತೀವಿ ಸರ್ ಅದಕ್ಕೆ ಹೆಚ್ಚಿಂದ ನಿಮ್ ಕಡೆ ಕಡೆ ಸಿಗೋದಿಲ್ಲ ನಾಳೆ ನಾವು ಅದರ ತಮ್ಮ ಫೋನ್ ನಂಬರ್ ನಾವು ಕೆಲಸ ಮಾಡ್ತೀವಿ ಗೋಕಾಕದಿಂದರ್ಬಹುದು ಅದನ್ನ ಸರ್ ನಾವ್ ಮಾತಾಡೋ ಮಾತ ಕೆಲವೊಂದು ಎಂಪ್ಲಾಯಿಂಗ್ ಫೋನ್ ಹಚ್ಚಿದ್ರ ನಾವು ಈ ವಿಷಯದಾಗ ನಾವು ಬರಬಾರ್ದ ಇದು ಕಾರಣ ಇದಕ್ಕೆ ಕಾರಣ ಇಲ್ಲದನ್ನ ವಿನಾಕಾರಣ ಇದ ಬೇರೆ ವಿಷಯ ತಿರುಗಿ ಪಡ್ಕೊಂಡಿ ನಾವು ಎಲ್ಲ ನಮ್ಮ ಫೋನ್ ಹಾಕಿ ಒತ್ತಾಯ ಮಾಡಿ ಬ್ಯಾಂಕ್ ಬಂದ್ ಮಾಡಿ ಹೋಗ್ರಪ್ಪ ಅಂದಾಗ ಬಂದಾರೆ ಕೆಲವೊಂದು ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಮ್ಗೆ ಫೋನ್ ಮಾಡಿ ಹೇಳ್ಯಾರ ನಾವೇನು ನಮ್ದೇನ ಏನು ಇದಿಲ್ಲಪ್ಪ ನಾವೇನು ಅಂಥದ್ ಬರುವಂಥದ್ದು ಏನಿಲ್ಲ ಇವರೆಲ್ಲ ನೀವು ಹೋಗಬೇಕು ಅಲ್ಲಿ ಬರಬೇಕು ಸ್ಟ್ರೈಕ್ ಮಾಡಬೇಕು ಅನ್ನೋದು ಎಲ್ಲಾರ್ಗು ಪ್ರತಿಯೊಬ್ರಿಗೂನು ಕಾಲ್ ಮಾಡಿ ಮಾಡಿ ಹೇಳ್ತೀರಂದು ಇವರು ಕೀಲಿ ಹಾಕಿ ಕಳ್ಸ್ಯಾರ ಸರ ಒತ್ತಾಯ ಮೇಯ್ನ್ ಬಂದಾರ ಹೌದು ಸರ್ ಕೆಲವೊಂದು ಹಾದ್ಯಾಗು ಬಂದಿ ಹೇಳ್ದಾರ ರೀ ಯಾರು ಇವರು ಯೂನಿಯನ್ ರೀ ಯಾರು ಗೊತ್ತಾಯ್ತು ನೀವು ಯುನಿಯನ್ ಇವ್ ಮಾಬಲ್ ಪಾಟೀಲ್ ರೀ ಅವ್ರು ಯಾರು ಒತ್ತಾಯದ್ರಿ ಸ್ಟ್ರೇಟ್ಸ್ ಪಾಟೀಲ್ ರೀ ನಿಗಪ್ಪ ಕರವ್ರೆ ಅವ್ರಿ ಸರ್ ಅವ್ರ ಸಂಘದವರ ಪ್ರೆಸರ್ ಇಲ್ಲ ಪ್ರೆಷರ್ ತಂದ್ರ ಅಂದ್ರ ಸರ್ ನಮಗ ಪ್ಲಾನಿಂಗ್ ಇದೆ ಸರ್ ಪ್ಲಾನಿಂಗ್ ಇದೆ ಪಕ್ಕಾ ಪ್ಲಾನ್ ಇದೆ ಬಟ್ ನಾವ ಅದ್ರ ಬಗ್ಗೆ ಮಾತಾಡಕ್ ಆಗುದಿಲ್ಲ ಸರ್ ಯಾಕಂದ್ರೆ ದಯವಿಟ್ಟು ಕೌಶಲ್ ನಿಮಗೆ ಗೊತ್ತಿದೆ ಸರ್ ಮಾಧ್ಯಮ ಮಿತ್ರರಿಗೆ ಎಲ್ಲಾ ಸ್ನೇಹಿತರಿಗೆ ಗೊತ್ತಿದೆ ನಾವ್ ಅದ್ರ ಬಗ್ಗೆ ಮಾತಾಡೋದು ದೊಡ್ಡ ಸರ್ ಸರ್ ನಾವು ದಯವಿಟ್ಟು ನಿಮ್ಗೆ ಕೈ ಮುಗಿದ್ವಿ ಅಂತ ವಿಜಯ್ ದೊಡ್ಡ ದೊಡ್ಡ ಮಾತು ಮಾತಾಡೋ ನಮ್ಮ ಕಡೆ ಆಗುದಿಲ್ಲ ಸರ್ ಅದು ದೊಡ್ಡದ ಲೆವೆಲ್ ಇರ್ತೈತಿ ಅದು ನಿಮ್ಗೂ ಬರ್ತೈತಿ ಅದು ಪಬ್ಲಿಕ್ ಗೊತ್ತೈತಿ ಸಾರ್ವಜನಿಕ ಬರ್ತೈತಿ ಕಮ್ಸ್ ನೆಗೆಟ್ ಮಾತಾಡ ಮಾತಾಡಂದ್ರ ನಾವು ಕಮ್ಸ್ ನೆಗೆಟ್ ಮಾತಾಡ್ತೀವಿ ಸರ್ ಏನ್ ಕಳಿಸಿದವ್ರು ಅದಾರು ಅವರೆಲ್ಲ ನಿಮ್ಗೂ ಗೊತ್ತಿದ್ ಜನರಿಗೆ ಸರ್ ಎಲ್ಲಾ ಸಾರ್ವಜನಿಕ ಸಂಪನ್ ಎಲ್ಲ ಬರ್ತೈತಿ ಸರ್ ಅದ್ರ ಬಗ್ಗೆ ನಾವು ಹೆಸರು ಹೇಳೋಣ ನಮ್ ತಾಕತ್ ಆಟಿಲ್ಲ ಸರ್ ನಮ್ ತಾಕ ನಮ್ ತಾಕತ್ ಇಲ್ಲ ಸರ್ ಅಕ್ಕ ಅಟ್ ಹೆಸರು ತಗೊಂಡ್ ನಮ್ಗೆ ಯಾಕೆ ತಾಕತ್ ಬರುತ್ತೆ ಹೇಳ್ಬೋದು ಸರ್ ನಾವೇ ನಮ್ಗೆ ಏನ್ ಆತಂದ್ರೆ ಯಾರು ಗತಿ ಹೇಳ್ಬೋದ ಸರ್ ಸರಿ ಸರ್ ಅವ್ರು ನಿಂಗಪ್ಪ ಕರೆಕ್ಟ್ ಈಗ ಅಂದ್ರೆ ಅವ್ರಿಗೆ ಅವ್ರ ಇವ್ ಲೋನ್ ಮಾಡಿಲ್ರಿ ಎಂಪ್ಲಾಯ್ಜಿಗೆ ಧನಿಗೆ ಮಾಡ್ತಾರೀ ಲೋನ್ ಕೊಡಕೂಡಾಗಿಲ್ರಿ ಇಂಥವೆಲ್ಲ ಬ್ಲಾಕ್ ಮೇಲ್ ತಂತ್ರಗಳು ಯೂನಿಯನ್ ಹೋಗಿ ದನಿಗೆ ಮಾಡೋದು தனி மணா அவர் அதுக்கு மணித்தார சார் நூறு கோடி ரூபாய் சால தான் அவங்க நூறு கோடி உடலா சார் நூறு கோடி சால தக்தி மணி தோந்திர சார் அவங்க

ಅವ್ರು ಹೇಳುದು ಅಲ್ಲೇ ಮಾಡಿದ ವಿಷಯನ ಇಲ್ಲಿ ನಿನ್ನೆ ನಡೆದ ಚರ್ಚೆ ಅಧ್ಯಕ್ಷರಿಗೆ ಯಾವಾಗ ಹೇಳ್ಬೇಕ್ರಿ ನಾವು ಈಗ ನಾವು ಸಹಕಾರ ನಾವು ಬಂದದ ಅಲ್ಲಿ ಡೈರೆಕ್ಟರ್ ಇದ್ದಾರೆ ಲೋಕಲ್ ಡೈರೆಕ್ಟರ್ ತರಬೇಕಲ್ಲ ನಾವು ನಾವ್ ಇಲ್ಲಿ ಯೂನಿಯನ್ ಅಧ್ಯಕ್ಷ ಹಿಂಗಪ್ಪ ಕರೇಣ್ ಅವರು ಅವ್ರ ಈಗ ಏನದಲ್ಲ ಎಂಬತ್ತು ಲಕ್ಷ ರೂಪಾಯಿ ನಾವು ಎಲ್ಲ ಸದಸ್ಯರು ಅವ್ರು ನಿನ್ನೆ ನನ್ನ ನನಗೆ ಹಲ್ಲೆ ಮಾಡಾಕ್ ಬಂದಿದ್ರಲ್ಲ ಅವ್ ಮುಖ್ಯ ಕಾರ್ಯದರ್ಶಿ ಯಾರ್ರಿ ನಾನು ಮೊನ್ನೆ ರಾತ್ರಿ ಎರಡು ಗಂಟೆ ಬಸವರಾಜ್ ಕಮ್ಮತ್ಗಿ ಅವನೇ ಮುಖ್ಯ ಕಾರ್ಯದರ್ಶಿ ನಮ್ಮ ಯೂನಿಯನ್ ಮುಖ್ಯ ಕಾರ್ಯದರ್ಶಿ ಸರ್ ನಿನ್ನೆ ಘಟನೆ ನಿನ್ನೆ ನಡದತ್ತಿನ್ ಹೋಗು ಪುರುಸ ಈಗ ಸರ್ ರೊಕ್ಕ ಕೇಳಿದ್ದು ಉದ್ದೇಶ ಆದಿತ್ತು ಇತ್ತು ನಿನ್ನೆ ಬಂದದ ಹಲ್ಲೆ ಮೂಲ ಕಾರಣ ವರ್ಗಾವಣೆ ವಿಚಾರದಾಗ ಬತ್ತು ಅಂದ್ರ ಮೂಲ ಕೇಳಿದ್ದು ದುಡ್ಡು ಆದ ಈಗ ಯುನಿಯನ್ ಅಧ್ಯಕ್ಷ ಅಂದ್ರ ನಾವ್ ಹಕ್ಕಿಲ್ಲ ಅಂದ್ ಬಂದ್ ಇಲ್ಲಿವರೆಗೆ ಅವ್ರ ಯಾಕೆ ನಮ್ ಮನಿಗ್ ಬರ್ಲಿಲ್ಲ ಅಂದ್ರೆ ದಪ್ಪ ಆದ್ರವ್ರು ಈಗ ಉದ್ದೇಶ ಇದನ್ನ ಇಟ್ಕೊಂಡ್ ಬಂದ್ರವ್ರು ஜேத்தன் தழுவாயி அவரு சோர்த்தி மனை அவா ஆரோப்பை ஆரோப்பித கூட